ನಮಸ್ಕಾರ ವೀಕ್ಷಕರೇ, ಈ ಬಾರಿಯ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಜಿದ್ದಾಜಿದ್ದಿನ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಏರ್ಪಟ್ಟಿದ್ದು, ಇಬ್ಬರು ಸಜ್ಜನರ ನಡುವಿನ ಕಾದಾಟ ಅಂತಲೇ ಹೇಳ್ಬೋದು. ಈ ಬಾರಿಯ ಲೋಕಸಭಾ ಚುನಾವಣೆಯ ಕುರಿತಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆ ಹೊಲದಗದ್ದೆ ಗಿರೀಶ್ ಅವರಿದ್ದಾರೆ. ಚುನಾವಣೆ, ರಾಜಕಾರಣ ಮತ್ತು ಅಭ್ಯರ್ಥಿಗಳ ಬಗ್ಗೆ ಅವರೇನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ಬಾರಿ ಲೋಕಸಭಾ ಚುನಾವಣೆ ನಿಮ್ಮದು ಪಕ್ಷದ ಪರವಾದ ನಿಲುವ ಇಲ್ಲ ಅಭ್ಯರ್ಥಿಯ ಪರವಾದ ನಿಲುವ ಅಂತ?
ನಮ್ಮದು ಅಭ್ಯರ್ಥಿ ಪರವಾದ ನಿಲುವು. ಈಗಾಗಲೇ 2012ರಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಇಲ್ಲಿ ಸಂಸದರಾಗಿ ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ತೆಂಗು ಬೆಳೆಗಾರರಿಗೆ ಮತ್ತು ರಸ್ತೆ ಅಭಿವೃದ್ಧಿ ಹಲವಾರು ಕೆಲಸಗಳನ್ನು ಬರೀ 2 ವರ್ಷದಲ್ಲಿ ಅವರು ಮಾಡಿ ಮುಗಿಸಿದ್ದಾರೆ. ಜೊತೆಗೆ ಕಡೂರು ಚಿಕ್ಕಮಗಳೂರು ರೈಲ್ವೆ ಯೋಜನೆಯನ್ನು ಕೂಡ ಜಯಪ್ರಕಾಶ್ ಹೆಗ್ಡೆಯವರ ಕಾಲದಲ್ಲಾಗಿದ್ದು, ಹಾಗಾಗಿ ಅವರ ಅವಶ್ಯಕತೆ ಮತ್ತೆ ನಮ್ಮ ಕ್ಷೇತ್ರಕ್ಕೆ ಇದೆ ಅಂಥೇಳಿ ನಾವೆಲ್ಲ ಭಾವಿಸಿದ್ದೇವೆ. ಹಾಗಾಗಿ ಜಯಪ್ರಕಾಶ್ ಹೆಗ್ಡೆಯವರಿಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ.
ಸೊ ಒಂದು ಗೊಂದಲ ಏನಂದರೆ, ಹೊಲದಗದ್ದೆ ಗಿರೀಶ್ ಅವರು JDSನಲ್ಲಿ ಗುರುತಿಸ್ಕೊಂಡವರು, JDSನ ಪುಟ್ಟ ಕಾರ್ಯಕರ್ತ ಕೆಲಸ ಮಾಡಿ JDSನ ಹಲವಾರು ಹುದ್ದೆಗಳನ್ನ ನಿಭಾಯಿಸಿದಂಥವ್ರು, ಜಿಲ್ಲೆಯಲ್ಲಿ JDSನ ಸಂಘಟನೆ ಮಾಡಲಿಕ್ಕೆ ತಮ್ಮದು ಕೂಡ ಒಂದಿಷ್ಟು ಕೊಡುಗೆಯನ್ನು ನೀಡಿದಂಥವ್ರು. ಸಡನ್ನಾಗಿ ಈಗ ಯಾಕೆ ಇಡೀ ಈಗ ರಾಜ್ಯದಲ್ಲಿ ಇಡೀ JDS ಪಕ್ಷವೇ BJP ಪರವಾಗಿ ನಿಂತಿದೆ, NDA ಮೈತ್ರಿ ಆಗಿದೆ, BJPಗೆ ಸಪೋರ್ಟ್ ಮಾಡ್ತಿದ್ದಾರೆ, BJP ಅಭ್ಯರ್ಥಿಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈಗ ಹೊಲದಗದ್ದೆ ಗಿರೀಶ್ ಅವರು JDSನಲ್ಲಿ ಗುರುತಿಸ್ಕೊಂಡಂತಹ ವ್ಯಕ್ತಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಿದ್ದಾರೆ.
ನಾವು ವ್ಯಕ್ತಿಗತವಾಗಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಅಂತಲ್ಲ, ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ಹೇಗೆ ಅವರು ಬಿಂಬಿಸಿದ್ದಾರೆ ಅದೇ ಟೈಪಲ್ಲಿ ಎಲ್ಲ ಇವತ್ತು JDSನ ಬಹುತೇಕ ಕಾರ್ಯಕರ್ತರುಗಳು ಕೂಡ ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಒಂದು ಆಶೀರ್ವಾದ ಮಾಡೋದ್ರಲ್ಲಿದ್ದಾರೆ. ಏಕೆಂತಂದರೆ ಹಿಂದೆ ಅವರ ಸಂಸದದ ಸಮಯದಲ್ಲಿ ಅವರು ಕೆಲಸ ಮಾಡಿದಂಥದ್ದು ಇವತ್ತು ಕೂಡ ಕಾಣ್ತಾ ಇದೆ. ನಾವು ನಮ್ಮ ರಾಜ್ಯ ಮತ್ತು ರಾಷ್ಟ್ರ ನಾಯಕರಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತಿದ್ವಿ, ಇದು ನಮ್ಮ ಕ್ಷೇತ್ರ, ಬಿಟ್ಬಿಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಬಂದೋಗಿದ್ದು ಬಿಟ್ಟರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ನೀವು ಇವರಿಗೆ ಕೆಲಸ ಮಾಡಿ ಅಂತ ಹೇಳ್ತೀರಿ. ನಮಗಿಲ್ಲಿ ಅಧಿಕೃತ ಅಭ್ಯರ್ಥಿ ಇಲ್ಲ, JDS ಅಧಿಕೃತ ಅಭ್ಯರ್ಥಿ ಇಲ್ಲ, ಮೈತ್ರಿ ಅಭ್ಯರ್ಥಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ನಮಗೆ ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ, ನಮಗೆ ಕ್ಷೇತ್ರದ ಅಭಿವೃದ್ಧಿ ಮುಖ್ಯ. ಈಗ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಪ್ರವಾಸೋದ್ಯಮ ಮತ್ತು ಕಾಫಿ ಬೆಳೆಗಾರರ ಸಮಸ್ಯೆ, ಒತ್ತುವರಿಗಾರರ ಸಮಸ್ಯೆ, ಅಡಿಕೆ ಬೆಳೆಗಾರರ ಸಮಸ್ಯೆ ಮತ್ತು ವಿಶೇಷವಾಗಿ ಕಾಫಿ ಬೆಳೆಗಾರರಿಗೆ ಸರ್ಫೇಸ್ ಅನ್ನೋ ಒಂದು ಆ್ಯಕ್ಟನ್ನು ತಂದಿಟ್ಕೊಂಡು ಎಷ್ಟೋ ಕಾಫಿ ತೋಟಗಳು ಹರಾಜಾಗ್ತಾ ಇದ್ದಾವೆ. ಅದಕ್ಕೆಲ್ಲ ಪರೋಕ್ಷವಾಗಿ ನಮಗೆ ನಾವು ಕಳೆದ ಒಂದು 12 ವರ್ಷಗಳಿಂದ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಭಾಳ ಹತ್ತಿರದಿಂದ ಕಂಡಿದ್ದೇವೆ. ತುಂಬ ಒಳ್ಳೆ ವ್ಯಕ್ತಿ, ಸರಳ ಸಜ್ಜನಿಕೆಗೆ ಮತ್ತೊಂದು ಹೆಸರೇ ಜಯಪ್ರಕಾಶ್ ಹೆಗ್ಡೆ. ಹಾಗಾಗಿ ನಾವು ಅವ್ರಿಗೆ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಒಂದು ಮಾತುಗಳು ಕೇಳಿಬರ್ತಿದೆ ಸರ್, ಮುಂಬರುವ ದಿನಗಳಲ್ಲಿ ರಾಜಕೀಯ ಚಿಕ್ಕಮಗಳೂರು ರಾಜಕೀಯದಲ್ಲಿ ಹೊಲದಗದ್ದೆ ಗಿರೀಶ್ ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವಂಥ ಚಾನ್ಸಸ್ ಇದೆ, ಅವ್ರು ಅಲ್ಲೇ ಈಗ ಆಕ್ಟಿವ್ ಆಗಿದ್ದಾರೆ, ಸೊ ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ. ಹೋಗ್ತೀರಾ ಕಾಂಗ್ರೆಸ್ಗೆ ಅಂತ?
ಇಲ್ಲ ಸರ್, ನಾನು ಯಾವುದೇ ಪಕ್ಷದಲ್ಲೂ ಗುರುಸ್ಕೊಂಡಿಲ್ಲ. ನಾನು JDSನ ನಿಷ್ಠಾವಂತ ಕಾರ್ಯಕರ್ತ.
ಕಸ ಗುಡಿಸೋದ್ರಿಂದ ಹಿಡಿದು ಪಕ್ಷ ಕಟ್ಟೋದ್ರಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆಯೂ ಕೂಡ ಒಂದು ಸಂಪರ್ಕ ಇಟ್ಕೊಂಡು ಪಕ್ಷವನ್ನು ಬೆಳೆಸ್ಕೊಂಡು ಬಂದಿರತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಾನು. ನಾನೊಬ್ಬ ಕಾರ್ಯಕರ್ತನಾಗಿ ಪಕ್ಷದ ಎಲ್ಲ ಜಿಲ್ಲಾ JDSನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಮತದಾರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಕೆಲಸ ಮಾಡೋ ಅಂಥವ್ರನಿಗೆ ವೋಟ್ ಕೊಡಿ, ಅವ್ರನ್ನ ಗೆಲ್ಲಿಸಿ. ನಾನು ನಮ್ಮ ಪಕ್ಷದ ವರಿಷ್ಠರಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡರ ಅಪ್ಪಾಜಿಯವರಿಗೂ ಕುಮಾರಣ್ಣನವರಿಗೂ ಮನವಿ ಮಾಡ್ಕೊಳ್ತೇವೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಮ್ಮ ತೀರ್ಮಾನಕ್ಕೆ ಬಿಡಿ, ನಮಗೆ ಅಭಿವೃದ್ಧಿ ಮುಖ್ಯ ಹೊರತು ಪಕ್ಷ ಮುಖ್ಯವಲ್ಲ ಅನ್ನೋದನ್ನ ಈ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತೇನೆ.
ಈಗ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು BJP ಅಭ್ಯರ್ಥಿ ಇಬ್ಬರಿಗೂ ಒಂದಿಷ್ಟು ಈಕ್ವಾಲಿಟಿಯಲ್ಲಿ ಜನ ಮಾತಾಡ್ತಿದ್ದಾರೆ. ಇಬ್ಬರು ಕೂಡ ಸಜ್ಜನ ವ್ಯಕ್ತಿಗಳು. ಸೊ ಜಯಪ್ರಕಾಶ್ ಹೆಗ್ಡೆ ಹೊರತಾಗಿ ಬೇರೆ ಅಭ್ಯರ್ಥಿ ಆಗಿದ್ದರೆ ಕೂಡ ಹೊಲದಗದ್ದೆ ಗಿರೀಶ್ ಅವರು ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಿದ್ರಾ, ಇಲ್ಲ ನಿಮ್ಮ ನಿಲುವು ಹೇಗಿರೋದು ಅಂತ?
ನಾನು ತಟಸ್ಥೋಗಿರ್ತಿದ್ದೆ ಸರ್. ನಾವು ಜಯಪ್ರಕಾಶ್ ಹೆಗಡೆ ಅಭ್ಯರ್ಥಿ ಅಲ್ದಲ್ಲೇ ಬೇರೆ ಯಾರು ಅಭ್ಯರ್ಥಿ ಆಗಿದ್ದರೂ ಕೂಡ ನಾವು ತಟಸ್ಥೋಗಿರ್ತಿದ್ದೆ, ಪಕ್ಷದ ನಿಲುವಿಗೆ ನಾನು ಬದ್ನಾಗಿರ್ತಿದ್ದೆ.
ಅಂದರೆ ಈಗ ರಾಜಕೀಯ ಹೊರತಾಗಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ನೀವು ಸಪೋರ್ಟ್ ಮಾಡಲಿಕ್ಕೆ ಕಾರಣ ವ್ಯಕ್ತಿಗತವಾಗಿ ಅಷ್ಟೇ ನಿಮ್ಮ ಇದು.
ವ್ಯಕ್ತಿಗತವಾಗಿ ಮತ್ತು ಅವರ ಒಬ್ಬ ಇದು ಅಭಿವೃದ್ಧಿ ಹರಿಕಾರ, ಅವರಿಂದ ನಾವು ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ನಾವು ಭರವಸೆ ಇಟ್ಕೊಂಡಿದ್ದೇವೆ. ಖಂಡಿತ ಅವರು ಮುಂದಿನ ದಿನಗಳಲ್ಲಿ ಗೆದ್ದು ಬರ್ತಾರೆ, ಕ್ಷೇತ್ರದ ಅಭಿವೃದ್ಧಿ ಆಗೇ ಆಗುತ್ತೆ ಅಂತೇಳಿ ನಾವು ನಂಬ್ಕೊಂಡಿದ್ದೇವೆ.
ಜಯಪ್ರಕಾಶ್ ಹೆಗ್ಡೆ ಅವರಿಂದ ಜನ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು? ನೀವೊಬ್ಬ ಸಾಮಾನ್ಯ ನಾಗರಿಕನಾಗಿ, ಒಬ್ಬ ಸಾಮಾನ್ಯ ಮತದಾರನಾಗಿ, ಕ್ಷೇತ್ರದ ಮತದಾರನಾಗಿ ಜಯಪ್ರಕಾಶ್ ಹೆಗ್ಡೆ ಅವರಿಂದ ಏನೆಲ್ಲ ನಿರೀಕ್ಷೆಗಳನ್ನ ಜನ ಮಾಡ್ಬೋದು ಅಂತ ಹೇಳ್ತೀರಾ?
ಸರ್, ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಶಾಂತಿಗೆ ಹೆಸರಾದಂಥ ಜಿಲ್ಲೆ. ಇಲ್ಲಿ ಶಾಂತಿ ಪ್ರಿಯರು, ಇಲ್ಲಿ ಯಾವುದೇ ಒಂದು ಕೋಮು ಗಲಭೆ ಕೂಡ ಅವಕಾಶ ಕೊಟ್ಟಂಥ ಜಿಲ್ಲೆ ಅಲ್ಲ. ಆದರೆ ಅಭಿವೃದ್ಧಿಗೆ ನಾವು ಮೀಸಲಿಡೋದಾದರೆ ಇಲ್ಲಿ ನಾನು ನಿಮಗೆ ಮೊದಲೇ ಹೇಳಿದೆ, ಬೆಳೆಗಾರರ ಸಮಸ್ಯೆ ಇದೆ, ಮತ್ತು ಮಲೆನಾಡು ಭಾಗದಲ್ಲಿ ರಸ್ತೆ ಅಭಿವೃದ್ಧಿ ಇದೆ, ವಿದ್ಯುತ್ ಸಮಸ್ಯೆ ನಮಗೆ ಯಾವಾಗಲೂ ಎದ್ದು ಕಾಣ್ತಾ ಇದೆ. ಆಮೇಲೆ ಕೇಂದ್ರದಿಂದ ನಮಗೆ ಸಾಕಷ್ಟು ಅಭಿವೃದ್ಧಿ ಆಗೋದಕ್ಕೆ ನಿಮಗೆ ಈಗ ಈ ಕಸ್ತೂರಿ ರಂಗನ್ ವರದಿ ಬಂದಿದೆ. ಆಮೇಲೆ ಎಷ್ಟೋ ಮೀಸಲು ಅರಣ್ಯ ಪ್ರದೇಶನ ಇದು ಒಕ್ಲೆಪ್ಸ್ ಅಂತ ಒಂದು ಕೆಲಸಗಳು ಕೂಡ ನಡೀತಾ ಇದೆ. ನಮಗೆ ಪರೋಕ್ಷವಾಗಿ ಅದಕ್ಕೆಲ್ಲ ಜಯಪ್ರಕಾಶ್ ಹೆಗಡೆ ಅವರು ನಮಗೆ ಬೆಂಬಲವನ್ನು ಕೊಡ್ತಾನೆ ಇದ್ದಾರೆ. ನಾವು ಹೋರಾಟ ಮಾಡೋದಕ್ಕೆ ಅವರು ಕೂಡ ಸ್ಫೂರ್ತಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಲೆನಾಡು ಭಾಗಕ್ಕೆ ಹೆಚ್ಚು ಅವರು ವಿಶೇಷವಾಗಿ ಮಲೆನಾಡು ಅಭಿವೃದ್ಧಿಗೆ ಅವರು ಹೆಚ್ಚು ಒಂದು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ.
ಅವರ ಪರವಾಗಿ ಜನರನ್ನ ಸಂಘಟಿಸುವಂಥ ಕೆಲಸಗಳನ್ನ ಯಾವ ರೀತಿ ನಡೀತಿದೆ ಅಂತ?
ಕೇಂದ್ರದಲ್ಲಿ ಯಾರು ಬಂದರೂ ನಮಗೆ ಏನಿಲ್ಲ, ಯಾವುದೇ ಪಕ್ಷ ಬಂದರೂ ಸ್ವಾಗತಿಸೋಣ. ಆದರೆ ಮೇಜು ಕುಟ್ಟಿ ಮಾತಾಡೋಂಥವ್ರು ಇವತ್ತು ಅವರಿಗೆ ಸದನ ಶೂರ ಅಂತಲೇ ಹೆಸರಿದೆ. ಏಕೆಂತಂದರೆ ಸದನದಲ್ಲಿ ಸಾಕಷ್ಟು ಪ್ರಶ್ನೆ ಕೇಳಿರೋಂಥದ್ದು,
ಶಾಸಕರಾಗಿ ಕೂಡ
ಶಾಸಕರಾಗಿ ಸಾಕಷ್ಟು ಪ್ರಶ್ನೆ ಕೇಳಿರ್ತಕ್ಕಂಥದ್ದು, ಸಾಕಷ್ಟು ಕೆಲಸವನ್ನು ಇದರಲ್ಲಿ ಶಾಸನ ಸಭೆಯಲ್ಲಿ ಅವರು ಮಾಡಿರ್ತಕ್ಕಂಥದ್ದು ಇವತ್ತು ಎಲ್ರಿಗೂ ಗೊತ್ತಿದೆ. ಉಡುಪಿ ಜಿಲ್ಲೆ ಆಗೋದಕ್ಕೆ ಕಾರಣನೇ ಜಯಪ್ರಕಾಶ್ ಹೆಗಡೆ ಅವರು. ಆಮೇಲೆ ಅದ್ರ ಜೊತೆಗೆ ಇಲ್ಲಿ ನಮಗೆ ಹಲವಾರು ಸಮಸ್ಯೆಗಳಿಗೂ ಕೂಡ ಅವರು ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಜಯಪ್ರಕಾಶ್ ಹೆಗಡೆ ಅವರೇ ಸೂಕ್ತ ಅಭ್ಯರ್ಥಿ ಅಂತೇಳಿ ನಾವು ಕೇಳ್ಕೊಂಡಿದ್ದೀವಿ. ನಾವು ವ್ಯಕ್ತಿಗತವಾಗಿ ಕೇಳಿದ್ದೀವಿ ಬಿಟ್ಟರೆ ಪಕ್ಷ ಇಟ್ಕೊಂಡು ಪಕ್ಷದ ಚಿಹ್ನೆ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ. ಆದರೂ ಕೂಡ ಪಕ್ಷದ ಚಿಹ್ನೆ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತದು, ಅದಕ್ಕೆ ಮತ ಹಾಕಿ ಅಂತೇಳಿ ಕೆಲವು ಕೇಳ್ತಿದ್ವಿ.
ಈಗ ಸ್ಥಳೀಯ ರಾಜಕಾರಣ ಅಂತ ಬಂದರೆ ಸರ್, ನೀವು ಕೂಡ ರಾಜಕೀಯದಲ್ಲಿದ್ದಂಥವ್ರು. ಸೊ ನಾವಾಗಲೇ ಹೇಳ್ದಂಗೆ JDSನಲ್ಲಿ ನಿಮ್ಮದೇ ಆದಂಥ ಕೊಡುಗೆ ನೀಡಿದವರು. ಇದು ಹೊರತಾಗಿ ರಾಜ್ಯ JDSನಲ್ಲೂ ಕೂಡ ನಿಮ್ಮದೇ ಒಂದು ಛಾಪನ್ನ ಮೂಡಿಸಿದ್ರಿ ಮತ್ತು ಕುಮಾರಸ್ವಾಮಿ ಅವರ ಅಭಿಮಾನಿ ಬಳಗದಲ್ಲಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ರಿ. ಯಾಕೆ ಹೊಲದಗದ್ದೆ ಗಿರೀಶ್ ಅವ್ರನ್ನ ಚಿಕ್ಕಮಗಳೂರು JDS ಕಡೆಗಣಿಸ್ತು ಅಂತನ, ಯಾವುದೇ ಸ್ಥಾನಮಾನ ಸಿಗಲಿಲ್ಲ ಅಂತ? ನಾನು
ನಾವು 20 ವರ್ಷದಿಂದನೂ ಕೂಡ ಯಾವುದೇ ಅಭ್ಯರ್ಥಿ ಆದರೂ ಕೂಡ ನಾವು ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನೇನು ರಾಜಕೀಯ ಸನ್ನಿವೇಶಗಳಾಯಿತು ಅನ್ನೋದನ್ನು ಕೂಡ ಇಡೀ ಜಿಲ್ಲೆಯ ಜನತೆ ಗಂಭೀರವಾಗಿ ಪರಿಗಣಿಸಿದ್ದಾರೆ, ನೋಡಿದ್ದಾರೆ. ನಾವೆಷ್ಟು ನೋವು ಅನುಭವಿಸಿದ್ವಿ ಅನ್ನೋದನ್ನು ಕೂಡ ಕಂಡಿದ್ದೇವೆ. ಆಮೇಲೆ ಅಭ್ಯರ್ಥಿಗಳನ್ನಾಗಿ ಮಾಡೋದು, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿಸೋದು, ಲಾಸ್ಟ್ ಮೊಮೆಂಟಲ್ಲಿ ಇವರು ಟಿಕೆಟ್ನ ಬೇರೆಯವ್ರಿಗೆ ಕೊಡೋದು, ಇಲ್ಲ ಅಂದರೆ ಸೈಲೆಂಟ್ ಆಗಿಬಿಟ್ಟು ಬೇರೆಯವ್ರಿಗೆ ಬೆಂಬಲ ವ್ಯಕ್ತಪಡಿಸೋದು. ಬೇರೆಯವ್ರಿಗೆ ಬೆಂಬಲ ವ್ಯಕ್ತಪಡಿಸುವಂಥ ನಾಯಕರುಗಳು ಅವರೇ ತಾಕತ್ತಿದ್ರೆ ನಿಂತು ಗೆಲ್ಬೋದಲ್ಲ, ಯಾರ ಮನೆ ಯಾಕೆ ಹಾಳು ಮಾಡ್ತೀರಿ? ಹಾಗಾಗಿ ಇವತ್ತು ಮೂಡಿಗೆರೆ ಕ್ಷೇತ್ರದಲ್ಲೂ ಅಷ್ಟೇ, BB ನಿಂಗಯ್ಯನವರು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ JDS ಪಕ್ಷದಲ್ಲಿ 3.5 ಕೋಟಿ ರೂಪಾಯಿ ಹತ್ತತ್ರ ಹಣ ಖರ್ಚು ಮಾಡಿ ಪಂಚರತ್ನ ರಥಯಾತ್ರೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಲಾಸ್ಟಲ್ಲೇ ಯಾರನ್ನೋ ಕರ್ಕೊಂಡು ಬಂದರು, ಟಿಕೆಟ್ ಕೊಟ್ಟರು, ಕುಮಾರಸ್ವಾಮಿಯನ್ನು ಕರ್ಕೊಂಡು ಟಿಕೆಟ್ ಕೊಟ್ಟರು. ಅವ್ರೀಗ ಸದ್ಯ ಅವರು ಕೂಡ ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ. ಅವರು ಕೂಡ ಜಯಪ್ರಕಾಶ್ ಹೆಗಡೆ ಅವರ ಜೊತೆನೇ ಕಾಂಗ್ರೆಸ್ ಸೇರ್ಪಡೆಗೊಂಡರು ಮೊನ್ನೆ. ಹಾಗಾಗಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದಲ್ಲಿ ಇವತ್ತು ಅಭ್ಯರ್ಥಿ ಅನ್ನೋರೇ ಕಾಣ್ತಾ ಇಲ್ಲ. ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಅನ್ನೋರೇ ಕಾಣ್ತಾ ಇಲ್ಲ. ನಾವು ಈ ರೀತಿ ಆದರೆ ಎಷ್ಟು ವರ್ಷ ಪಕ್ಷದಲ್ಲಿ ಕಸ ಹೊಡ್ಕೊಂಡಿರೋದು? ಹಾಗಾಗಿ ನಾವು ತಟಸ್ಥವಾಗಿದ್ದೀವಿ.
ಅಂದರೆ ಈ ಚಿಕ್ಕಮಗಳೂರು JDSನಲ್ಲಿ ಒಂದು ದೃಢ ನಿರ್ಧಾರ ತಗೊಳ್ಳೋಂಥ ನಾಯಕತ್ವ ಇಲ್ಲ ಅಂತ ಇಲ್ಲಿ.
ನಿರ್ಧಾರ ತಗೊಳ್ಳೋಂಥ ನಾಯಕರು ಸಾಕಷ್ಟಿದ್ದಾರೆ. ಕಾರ್ಯಕರ್ತರಿಗೆ ತಮ್ಮ ಅಭಿಪ್ರಾಯವನ್ನು ಕಾರ್ಯಕರ್ತರಿಗೆ ಬಿಡಿ. ನೀವು ಅಲ್ಲಿ ಮೇಲೆ ಹೋಗ್ಬಿಟ್ಟು ನೀವೇ ಡಿಸೈಡ್ ಮಾಡ್ಕೊಂಡು, ಈಗ ನೋಡಿ ಸರ್, ಸಣ್ಣದಾಗಿ ಹೇಳ್ತೀನಿ, ಇವತ್ತು ರಾಜ್ಯದಲ್ಲಿ JDS BJP ಮೈತ್ರಿ ಆಗಿದೆ. ಯಾವೊಬ್ಬ ಸಾಮಾನ್ಯ ಕಾರ್ಯಕರ್ತನ ಕರೆದ್ಬಿಟ್ಟು ಹೇಳಿದ್ದಾರೆ, ಇವ್ರು ಮೈತ್ರಿ ಮಾಡ್ಕೊಂಡು ಇಲ್ಲಿ ಆದೇಶ ಮಾಡಿದರೆ ಇವ್ರ ಮನೆ ಜನ ಯಾರಿಲ್ಲ, ಇಲ್ಲಿ ಕೂಲಿ ಕೆಲಸಕ್ಕೆ ಯಾರಿಲ್ಲ. ನಾವು ಪಕ್ಷದ ಕೆಲಸವನ್ನು ಕೂಲಿಕಾರರ ಕೆಲಸ ಮಾಡಿದ್ದೀವಿ. ಇನ್ನು ಮುಂದೆ ಅದನ್ನೇ ಮಾಡಿ ಅಂತಂದರೆ ಅವರ ರಾಜಕೀಯ ಹಿತಾಸಕ್ತಿಗೋಸ್ಕರ, ಅವರವರ ರಾಜಕೀಯದಲ್ಲಿ ಸರ್ವೈವ್ ಆಗೋಕ್ಕೋಸ್ಕರ ನಮ್ಮನ್ನೇ ಕಾಳು ಮಾಡ್ತೀರಿ. ನಾವು ಆ ರೀತಿ BJPಗೆ ಹೋಗಬೇಕು ಅಂತಂದರೆ ನಮಗೆ ಸ್ಥಳೀಯ ನಾಯಕರು CT Ravi ಅವರಿದ್ದಾರೆ, ನಾವು ಅವ್ರ ಮುಖಾಂತರ ಹೋಗ್ತೀವಿ. ನಾವು ಇವ್ರ ಮುಖಾಂತರ ಬಂದು JDSಯಿಂದ ಮೈತ್ರಿ ಅಭ್ಯರ್ಥಿಯಾಗಿ ಇಲ್ಲಿ ಬಂದು ನಾವು ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ನಾವು BJPಗೆ ಹೋಗಬೇಕು ಅಂತಂದರೆ CT Ravi ಅವರು ಇದ್ದಾರೆ, ಅವ್ರ ರಾಷ್ಟ್ರೀಯ ನಾಯಕರು, ಅವ್ರ ಜೊತೆನೇ ಹೋಗ್ತೀವಿ. ನಾವು ಅವ್ರನ್ನೆಲ್ಲ ಎದುರಾಕೊಂಡು ರಾಜಕೀಯ ಮಾಡ್ಕೊಂಡು ಬಂದಿದ್ವಿ. ಈಗ ಸಡನ್ನಾಗೆಲ್ಲ ಬಂದು ಒಂದಾದರೆ ಎಲ್ಲದನ್ನೂ ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ.
ಸರ್, ಅಗೇನ್ ಲೋಕಲ್ ಪೊಲಿಟಿಕಲ್ ಬಗ್ಗೆ ಮಾತಾಡೋದಿದ್ರೆ, ನೀವು ಭೋಜೇಗೌಡರ ಜೊತೆ ಆಪ್ತವಾಗಿದ್ದಂಥವ್ರು, ಸುಮಾರು ವರ್ಷಗಳ ಕೂಡ ಪಕ್ಷಕ್ಕಾಗಿ ಅವ್ರ ಜೊತೆನೇ ಸಂಘಟನೆ ಮಾಡಿದಿರುವಂಥ ದುಡ್ದಿದ್ದೀರಾ. ಸೊ ಭೋಜೇಗೌಡರ ರಾಜಕೀಯ ನಿಲುವು ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ?
ಸರ್, ಅವರ ಬಗ್ಗೆ ನನಗೆ ವಿಶೇಷವಾದ ಗೌರವ ಇದೆ. ಎಷ್ಟು ಜನ ಪಕ್ಷ ಬಿಟ್ಟು ಹೋದರೂ ಕೂಡ ನಾನು ಭೋಜೇಗೌಡರನ್ನ ಬಿಟ್ಟು ಹೋಗಲಿಲ್ಲ. ಏಕೆ ಅಂತಂದರೆ ಅವರಿಗೂ ನಮಗೂ ಇದ್ದಂಥ ಒಂದು ಅವಿನಾಭಾವ್ಯ ಸಂಬಂಧ ಇತ್ತು. ಆ ಸಂಬಂಧಕ್ಕೋಸ್ಕರ ನಾನು ಭೋಜೇಗೌಡರ ಜೊತೆನೇ ಇದ್ದೆ. ಆದರೆ ಅವರು ಕೆಲವು ನಿಲುವುಗಳನ್ನು ಪಕ್ಷದ ಮುಖಂಡರ ಜೊತೆ, ಪಕ್ಷದ ಕಾರ್ಯಕರ್ತರ ಜೊತೆ ತೀರ್ಮಾನ ಮಾಡಿ ತೊಗೊಂಡಿದ್ರೆ ನಾವು ಸ್ವಾಗತ ಮಾಡ್ತಾಯಿದ್ವಿ. ಎಲ್ಲ ಅವ್ರವ್ರ ಪರ್ಸ್ನಲಾಗಿ ತೊಗೊಳ್ಳೋದು, ಅವ್ರಿಗೇನು ಅನುಕೂಲ ಬೇಕು ಅದೇ ಟೈಪ್ ಮಾಡ್ಕೊತ ಹೋದಾಗ ನಾವು ಎಷ್ಟು ವರ್ಷ ಅಂತೇಳಿ ಬರೀ ಸಂಬಂಧ ಇಟ್ಕೊಂಡು ಹೋದರೆ ನಾವು ಕೂಡ ರಾಜಕೀಯದಲ್ಲಿ ನಮಗೂ ಬೇರೆ ಬೇರೆ ಕನಸುಗಳಿರ್ತವೆ, ಆಯಿತಾ. ಹಾಗಾಗಿ ನಾವು 20 ವರ್ಷದಲ್ಲಿ ನಾವೇನೂ ಮಾಡಲಿಕ್ಕಾಗಲಿಲ್ಲ. ನಾವು ರಾಜಕೀಯದಲ್ಲಿ ಮೇಲೆ ಬರಬೇಕು ಅನ್ನೋದಕ್ಕಿಂತನೂ ಕೂಡ ನಮಗೊಂದು ಸಾಕು, ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ ಇರ್ಬೋದು, ಮತ್ತು ಬೇರೆ ಬೇರೆ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಿಗಮ ಮಂಡಳಿ ಇರ್ಬೋದು, ಯಾವುದನ್ನು ಕೂಡ ಯಾರೂ ಮಾಡಲಿಲ್ಲ. ಇನ್ನೂ ಹೇಳಬೇಕು ಅಂತಂದರೆ ಭೋಜೇಗೌಡರು ದೇವೇಗೌಡರು ಕುಮಾರಸ್ವಾಮಿಯವರ ಮನೆ ಹತ್ರ ಯಾರಿಗೂ ಹೋಗಕ್ಕೆ ಬಿಡಲೇ ಇಲ್ಲ. ಇದು ಸಂಘಟನೆ ಕೊರತೆ ಐತೆ.
ಅಂದರೆ ಚಿಕ್ಕಮಗಳೂರು JDSಗೆ ಭೋಜೇಗೌಡರ ಹೈಕಮಾಂಡ್ ಅಂತನಾ?
ಭೋಜೇಗೌಡರು ಹೈಕಮಾಂಡ್ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅವ್ರ ಜೊತೆ ಈ ಕಾರ್ಯಕರ್ತರು ಇಲ್ಲ ಅಲ್ಲೀಗ. ಕಾರ್ಯಕರ್ತರು ಇವತ್ತು ಎಲ್ಲಿದ್ದಾರೆ? ಕಾರ್ಯಕರ್ತರು ಒಗ್ಗೂಡಿಸಿ. ಇವತ್ತು ಪಕ್ಷದ ಒಬ್ಬ ನಾಯಕ ಅಂತಂದ್ರೆ ಅವ್ರಿಗೆ ಫಾಲೋವರ್ಸ್ ಇರಬೇಕು. ಫಾಲೋವರ್ಸ್ ಇದ್ದರೆ ಅವನ ನಾಯಕನಾಗಿ ಬೆಳೆಯೋಕ್ಕೆ ಸಾಧ್ಯ. ನಾವೆಲ್ಲ ಫಾಲೋವರ್ಸ್ ಆಗಿದ್ವಿ, ಆದರೆ ನಮ್ಮನ್ನೇನು ಗಣನೆ ತಗೊಂಡ್ಲೇ ಇಲ್ಲ. ನಾವೆಲ್ಲ ತಾಟಸ್ತು ಹೊರಗಡೆ ಬಂದಿದ್ವಿ.
ಅದೇ ಸರ್, ಈಗ ವಿಧಾನಸಭಾ ಚುನಾವಣೆಯಲ್ಲೇ ಒಂಥರದ್ದು ನಿಲುವು JDS ಪಕ್ಷದ್ದು, ಲೋಕಸಭಾ ಚುನಾವಣೆಯಲ್ಲೇ ಒಂಥರದ್ದು ನಿಲುವು. ಇಲ್ಲಿ ಕಾರ್ಯಕರ್ತರಲ್ಲಿ ಯಾವ ರೀತಿ ಗೊಂದಲ ಇದೆ, ಕಾರ್ಯಕರ್ತರು ಏನು ಹೇಳ್ತಾರೆ ಇದಕ್ಕೆಲ್ಲ ಅಂತ?
ಸರ್, ನಾನೊಬ್ಬ ಕಾರ್ಯಕರ್ತನಾಗೆ ಮಾತನಾಡ್ತಿರೋದು. ಇವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಅಭ್ಯರ್ಥಿ ಕೆಲಸ ಮಾಡಿ ಅಂತ ಹೇಳ್ತಾರೆ, ಒಂದು ಪಕ್ಷ ಚಿಹ್ನೆಗೆ ಮತ ಹಾಕಿ ಅಂತ ಹೇಳ್ತಾರೆ. ಲೋಕಸಭೆ ಚುನಾವಣೆ ಬಂದಾಗ ಇನ್ನೊಂದು ಚಿಹ್ನೆಗೆ ತೋರ್ಸೋಕೆ ಬರ್ತಾರೆ. ಜನ ಏನು ಸರ್, ನಾವೇ ಆಗಲಿ, ಈಗ ನಾವು ಮತ ಕೇಳೋಕ್ಕೆ ಹೋದರೆ ನಮಗೆ ಅವರು ಭಾಳ ಅವ್ಯಾಚವಾಗಿ ಮಾತಾಡ್ತಾರೆ. ಮತದಾರರು ನೀವೇನು ಸಂಬಳಕ್ಕೆ ಬಂದಿದ್ದೀರೋ ಅಥವಾ ನೀವೇನು ದುಡ್ಡಿಗೋಸ್ಕರ ಬಂದಿದ್ದೀರೋ ಅಂತೇಳಿ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ಅದನ್ನು ನಾವು ನಮ್ಮ ಮೇಲಿರೋಂಥ ಒಬ್ಬ ನಾಯಕರುಗಳಿಗೆ ಹೇಳೋಕ್ಕೆ ಹೋದರೆ ಅದು ಅವ್ರಿಗೆ ಅರ್ಥ ಆಗಿರುತ್ತೆ. ಆದರೂ ಕೂಡ ಅವ್ರು ಸರ್ವೆ ಹೋಗೋಕ್ಕೋಸ್ಕರ ಪಕ್ಷವನ್ನು ಈ ಥರ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇವತ್ತು ಪಕ್ಷದಲ್ಲಿ JDS ಪಕ್ಷದಲ್ಲಿ ಕನಿಷ್ಠ ಪಕ್ಷ 10ರಿಂದ 12 ಲೋಕಸಭಾ ಅಭ್ಯರ್ಥಿಗಳನ್ನ ಹಾಕ್ತಂಥ ಪಕ್ಷ. ಇವತ್ತು ಬರೀ 3 ಕ್ಷೇತ್ರಕ್ಕೆ ಮಾತ್ರ ಹೊಂದಾಣಿಕೆ ಮಾಡ್ಕೊಳ್ಳೋಂಥದ್ದು ಅದು ಯಾರೂ ಕೂಡ ಒಪ್ತಾ ಇಲ್ಲ. ಯಾಕೆಂತಂದರೆ ನಮ್ಮ ಪಕ್ಷ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದಂಥ ಒಂದು ಪಕ್ಷ, ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂಥ ಪಕ್ಷ. ಈ ಪಕ್ಷದಲ್ಲಿ ಕನಿಷ್ಠ ಪಕ್ಷ 10 ಲೋಕಸಭಾ ಕ್ಷೇತ್ರಕ್ಕಾದ್ರೂ ಕೂಡ ಅಭ್ಯರ್ಥಿಗಳನ್ನ ಹಾಕಬೇಕಾಗಿದ್ದು. ಮೈತ್ರಿಗೆ ಬರೀ 3 ಸೀಟಿಗೆ ಇವರು ಹೋಗಿ ರಾಜಿಯಾಗಿ ಮಾಡಬೇಕಾಗಿದ್ದಿಲ್ಲ. ಯಾಕೆಂದರೆ ದೇವೇಗೌಡರು, ಕುಮಾರಸ್ವಾಮಿಯವರು ಈ ರಾಜ್ಯಕ್ಕೆ ಒಂದು ಆಸ್ತಿ. ಈ ರಾಜ್ಯದಲ್ಲಿ ಅವ್ರೇನು ಅಂದ್ಕೊಂಡಿದ್ದಾರೆ ಅದಕ್ಕಿಂತ ಹೆಚ್ಚು ಅಭಿಮಾನಿಗಳು, ಕಾರ್ಯಕರ್ತರುಗಳು ಇವರ ರಾಜ್ಯದಲ್ಲಿ JDS ಪಕ್ಷದಲ್ಲಿ ಇದ್ದಾರೆ. ಹಾಗಾಗಿ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಬರೀ ರಾಜ್ಯದಲ್ಲಿ ಒಂದು ರೌಂಡ್ ಹಾಕಿದರೆ 4-5 ಸೀಟ್ ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ. ಹಾಗಾಗಿ ಮೈತ್ರಿ ಆಗಿರೋದು ಎಲ್ರಿಗೂ ಅಸಮಾಧಾನ ಇರ್ಬೋದು. ಆದರೆ ನಾನೊಬ್ಬ ಕಾರ್ಯಕರ್ತನಾಗಿ ಹೇಳಬೇಕು ಅಂತಂದರೆ ಅವರು ಮೈತ್ರಿದ್ಕಿಂತನೂ ಕೂಡ ಹೆಚ್ಚು ಶಕ್ತಿ ಪಕ್ಷದಲ್ಲೇ ಇದೆ. ಅವ್ರ ಪಕ್ಷದಲ್ಲಿ ಇನ್ನೂ ಹೆಚ್ಚು ಜಾಸ್ತಿ ಸೀಟ್ ತಗೊಳ್ತಿದ್ರು ಅಂತೇಳಿ ನಾನು ಅದ್ರ ಭಾವಿಸ್ತೇನೆ.
ಅಂದರೆ ನಿಮ್ಮ ಒಲವು ಹೇಗಿದೆ JDS ಪಕ್ಷದ ಮೇಲೆ? ಈಗ ಪ್ರಸ್ತುತವಾಗಿ ನಿಮ್ಮ ಒಲವು ಹೇಗಿದೆ ಅಂತ?
ಸರ್, ನಾನು ಅತ್ಯಂತ ನೋವಿಂದ ಮಾತಾಡ್ತಿರೋದಿದು. ನಮ್ಮಂಥ ಕಾರ್ಯಕರ್ತರನ್ನ ತಗೊಂಡೋಗಿ ಬೀದಿಗೆ ತಂದುಬಿಟ್ರು ಇವತ್ತು. ಹಾಗಾಗಿ ನಾವು ನಾವಲ್ಲಿ JDS ಪಕ್ಷದ ಆಫೀಸ್ಗಳು ನೋಡ್ತಾ ಬಂದರೆ ಕಣ್ಣಲ್ಲಿ ನೀರು ಬರುತ್ತೆ ಸರ್. ಇವತ್ತು ಯಾರೂ ಇಲ್ಲ ಅಲ್ಲಿ, ಆಯಿತಾ. ಒಂದು ವಿದ್ಯುತ್ ಬಿಲ್ ಕಟ್ಟೋದು ಕೂಡ ಅಲ್ಲಿಲ್ಲ ಯಾರನ್ನು. ಆ ರೀತಿ ಇದ್ದರು. ಹಿಂದೆ ಒಂದು 3 ವರ್ಷದ ಹಿಂದೆ, ಕಳೆದ ವಿಧಾನಸಭಾ ಚುನಾವಣೆ ಸಮೀಪಿಸಿದಂದು ಅದಕ್ಕಿಂತ 3 ವರ್ಷ ಹಿಂದೆ BM Thimmshetty ಅನ್ನೋರು ಬಂದರು. ಅವ್ರು ಬಂದು ಪಕ್ಷವನ್ನು ಭಾಳ ಅಚ್ಚುಕಟ್ಟಾಗಿ ಸಂಘಟನೆ ಮಾಡ್ತಾ ಬಂದರು. ಆಫೀಸು ಎಲ್ಲ ಮೇಂಟೆನೆನ್ಸ್ ಅವರೇ ಮಾಡ್ತಾಯಿದ್ರು, ಕ್ಲೀನಾಗಿತ್ತು. ಬಟ್ ಅವರಿಗೆ ನಡುದಾರಿಲಿ ಬಿಟ್ಟರು ಕೈಗೆ ಅವ್ರನ್ನ. ಈಗ ಹಾಗಾಗಿ ಅಲ್ಲಿ ಪಕ್ಷದ ಕಚೇರಿಯಲ್ಲಿ ಯಾರು ಜಿಲ್ಲಾ ಸಮಿತಿ ಅಂತ ಹೇಳ್ತೀವಿ ಬಿಟ್ಟರೆ ಜಿಲ್ಲಾ ಸಮಿತಿಯವ್ರು ಯಾರೂ ಬರ್ತಾಯಿಲ್ಲ. ಇವತ್ತು ವಿಧಾನಸಭಾ ಚುನಾವಣೆ ಕಳೆದ ನಂತರ ಇದೇ ಲೋಕಸಭಾ ಚುನಾವಣೆಯಲ್ಲಿ ನಾವೀಗ ಅಭ್ಯರ್ಥಿಗಳ ಫೋಟೋಗಳನ್ನ ಈಗ ಪೋಸ್ಟರ್ ಮುಖಾಂತರ ನೋಡಬೇಕಾಗಿದೆ.
JDSನ ಇಲ್ಲಿ ನಮ್ಮ ಚಿಕ್ಕಮಗಳೂರಿನಲ್ಲಿ ಸಂಘಟನೆ ಮಾಡುವಂಥ ಒಂದು ಅವಕಾಶ ಏನಾದ್ರು ಬಂತು, ಒಂದು ಉತ್ತಮ ನಾಯಕತ್ವ ಇಲ್ಲಿ ಬೆಳೀತು ಅಂದರೆ ನೀವು ಕೂಡ ಅದಕ್ಕೆ ಬದ್ಧರಾಗಿರ್ತೀರಾ ಅಂತ?
ನಾನು ಖಂಡಿತ ಬದ್ಧನಾಗಿರ್ತೀನಿ ಸರ್. ನಾವು ಜಿಲ್ಲಾ JDSನ ಕಟ್ಟಿ ತೋರಿಸ್ತೇವೆ. ಅಭ್ಯರ್ಥಿಗಳನ್ನ ಅವಾಗ ಹಾಕಿ ಅಂತೇಳಿ ನಾವು ಹೇಳಿದ್ದಕ್ಕೆ ನೀವು ಕೊಡಿ, ನೀವು ಅಲ್ಲಿ ತೀರ್ಮಾನ ಮಾಡೋದಲ್ಲ, ಇಲ್ಲಿ ಕಾರ್ಯಕರ್ತರಿಗೆ ತೀರ್ಮಾನ ಬಿಡಿ. ಯಾಕೆ JDS ಪಕ್ಷ ಕಟ್ಟೋಕ್ಕಾಗಲ್ಲ? ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 5ಕ್ಕೆ 5 JDS ಪಕ್ಷದಲ್ಲಿ MLA ಆಗಿದ್ದಂಥ ಪಕ್ಷ ಇದು. ಈಗ ಹಾಗಾಗಿ ಇಲ್ಲಿ ಕಾರ್ಯಕರ್ತರ ಅಸಮಾಧಾನದಿಂದ ಪಕ್ಷ ದೂರದಲ್ಲಿ ಬಿಟ್ಟರೆ ನಿಷ್ಠಾವಂತ ಕಾರ್ಯಕರ್ತರು ತಟಸ್ಥೋಗಿದ್ದಾರೆ.
ಲೋಕಸಭಾ ಚುನಾವಣೆ ಅಂತ ಬಂದರೆ ನಿಮ್ಮ ನಿರೀಕ್ಷೆ ಏನಿದೆ? ಸೊ ಅಭ್ಯರ್ಥಿ ಪರವಾದ ನಿಮ್ಮ ಕೊನೆ ಮಾತುಗಳೇನು, ಜನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ಸುದ್ದಿ 18ರ ಮಾಧ್ಯಮದ ಮುಖಾಂತರ ಈ ಜಿಲ್ಲೆಯ ಸಮಸ್ತ ಮತದಾರ ಬಂಧುಗಳಿಗೆ ಮನವಿ ಮಾಡ್ಕೊಳ್ತೇನೆ. ನಿಮಗೆ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಅನ್ನೋದನ್ನು ತಿಳ್ಕೊಳ್ಳಿ. ಇದಕ್ಕೆ ಉದಾಹರಣೆ 2 ವರ್ಷ ಸಂಸದರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಅದರ ಜೊತೆಗೆ ರಾಜ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ಕಾನೂನಾತ್ಮಕವಾಗಿ ಜನಮೆಚ್ಚುವ ರೀತಿಯಲ್ಲಿ ವರದಿ ಕೊಟ್ಟಂಥ ಒಬ್ಬ ಧೀಮಂತ ನಾಯಕ ಜಯಪ್ರಕಾಶ್ ಹೆಗಡೆ. ಎಲ್ಲ ಪಕ್ಷದವರು ಒಪ್ಕೊಂಡ್ರು ಅದನ್ನು. ಹಾಗಾಗಿ ಜಯಪ್ರಕಾಶ್ ಹೆಗಡೆ ಅವರು ಸರಳ ಸಜ್ಜನಿಕೆಗೆ ಮತ್ತೊಂದು ಹೆಸರು ಮತ್ತೆ ಹೇಳ್ತೇನೆ. ಯಾಕೆಂತ ಅವರು ಸರ್ ಅವ್ರು ಏನು ಮಾಡ್ಕೊಂಡಿಲ್ಲ. ಬೇಕಾದರೆ ಅವರ ಆಸ್ತಿನ ತೆಗೆದು ನೋಡಿ, ಏನು ಮಾಡ್ಕೊಂಡಿಲ್ಲ ಅವರು. ಅವರು ಅಂಥ ಸಿಂಪಲ್ ಮನುಷ್ಯ. ನಮಗೆ ಸಿಕ್ಕಿರೋದು ಒಂದು ಪುಣ್ಯ. ಅವರು ಸಾರ್ವಜನಿಕ ಸೇವೆಗೆ ಅವ್ರು ಮೀಸಲಿಟ್ಟಿದ್ದಾರೆ. ಒಂದು ಮಿಸ್ ಕಾಲ್ ಕೊಟ್ಟರೆ ವಾಪಸ್ ಫೋನ್ ಮಾಡೋ ಅಂಥ ವ್ಯಕ್ತಿ ಜಯಪ್ರಕಾಶ್ ಹೆಗಡೆ. ಹಾಗಾಗಿ ಕೆಲಸ ಮಾಡ್ಬೋದು ಅವರು. ಅವ್ರನ್ನ ಮತ್ತೊಮ್ಮೆ ಗೆಲ್ಸೋಣ ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಮ್ಮ ಮತದಾರರಲ್ಲಿ ಮನವಿ ಮಾಡ್ಕೊಳ್ತೇನೆ.
Thank you sir, ಇಷ್ಟೊತ್ತು ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ಇದಾಗಿತ್ತು ಹೊಲದಗದ್ದೆ ಗಿರೀಶ್ ಅವರ ಮಾತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತೀರಿ ಸುದ್ದಿ 18, ಸದಾ ನಿಮ್ಮೊಂದಿಗೆ.